Hello dears, welcome back to my channel Karnataka Malayali. 600 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ. Thank you so much. ಇವತ್ತು ನೋಡಿ ಹೊಳೆ ಹೇಡಿ ಸಿಕ್ಕಿದೆ, ಎಲ್ಲವೂ ಜೀವಂತವಾಗಿತ್ತು ಮಾತ್ರ. ಅವ್ರು ರಾತ್ರಿಗೆ ಬಲೆ ಹಾಕಿಟ್ಟಿದ್ರಂತೆ, ಹಾಗಾಗಿ ಎಲ್ಲವೂ ಜೀವಂತವಾಗಿತ್ತು, ಯಾವುದೂ ಸತ್ತಿರಲಿಲ್ಲ. 100 ರೂಪಾಯಿಗೆ 1 kg ಮೇಲೇ ಇತ್ತು, ತೂಕ ಅಲ್ಲ, ಒಂದು ಪಾಲ ಹಾಗೆ ಇಲ್ಲಿ ಕೊಡ್ತಾರೆ. ಹಾಗಾಗಿ ಇದನ್ನು ತಗೊಂಬಂದಿದ್ರು. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಗರಂ ಮಸಾಲ, ಖಾರ ಪುಡಿ, ಕಾಳು ಮೆಣಸಿನ ಪುಡಿ ಹಾಗೂ ಅರಿಶಿನ ಪುಡಿಯನ್ನು ತಗೊಂಡಿದ್ದೇನೆ. 2 ಸಣ್ಣ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಗೂ ಶುಂಠಿಯನ್ನು ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ಒಂದು ಟೊಮೆಟೊವನ್ನು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಿಮಗೆ ರುಚಿಗೆ ಬೇಕಾದರೆ ನಿಮ್ಮ ಇಷ್ಟದ ಪ್ರಕಾರ ಮಾಡ್ಕೋಬೋದು. ಯಾಕಂದರೆ ಈರುಳ್ಳಿಯನ್ನು ಜಾಸ್ತಿ ಬೇಕಾದ್ರೂ ಸೇರಿಸ್ಕೋಬೋದು, ಚೆನ್ನಾಗಿರ್ತದೆ. ನಾನು ನೀರು ಥರ ಮಾಡ್ತಾಯಿಲ್ಲ, ಸ್ವಲ್ಪ ಡ್ರೈ ಆಗಿ ತಗೊಳ್ತಾ ಇದ್ದೀನಿ. ಏಡಿಯನ್ನು ನೋಡಿ ಕ್ಲೀನ್ ಮಾಡಿ ಎಲ್ಲ ಚೆನ್ನಾಗಿ ತೆಗೆದಿಟ್ಕೊಂಡಿದ್ದೀನಿ. ಅದರ ಕಾಲನ್ನು ಬೇಕಾದ್ರೆ ನಿಮಗೆ ಜಜ್ಜಿ ಹಾಕ್ಕೋಬೋದು. ನಾನು 8 ಜನ ಮಾತ್ರ ಕಟ್ ಮಾಡಿ ಸೇರಿಸಿದ್ದೀನಿ, ಮಸಾಲೆ ಎಲ್ಲ ಒಳಗಡೆ ಹಿಡಿತದೆ ಅಂತ. ಮೊದಲಿಗೆ ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಬಿಸಿ ಮಾಡಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ಹಾಗೂ ಶುಂಠಿಯನ್ನು ಸೇರಿಸಿಕೊಟ್ಟಿದ್ದೀನಿ. ಅದು ಸ್ವಲ್ಪ ಬಾಡಿದ ನಂತರ ಈರುಳ್ಳಿಯನ್ನು ಸೇರಿಸಿಕೊಟ್ಟಿದ್ದೀನಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ಬೇಗನೆ ಬಾಡಲಿಕ್ಕೆ ಸ್ವಲ್ಪ ಉಪ್ಪನ್ನು ಮಧ್ಯದಲ್ಲಿ ಸೇರಿಸಿ ಕೊಡ್ತಾ ಇದ್ದೀನಿ. ಉಪ್ಪನ್ನು ಸೇರಿಸಿದರೆ ಬೇಗನೆ ಬಾಡ್ತದೆ ಅಂತ ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೀನಿ, ಆಯಿತಾ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡೋಣ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ತುಂಬಾ ಖುಷಿ ಆಗ್ತಾಯಿದೆ. ಇಷ್ಟು ಬೇಗನೆ 600 ಜನ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ತುಂಬಾ ಖುಷಿ ಆಗ್ತಾಯಿದೆ. ಒಂದು ಟೊಮೊಟೊವನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋದನ್ನು ಅದನ್ನು ಸೇರಿಸಿ ಕೊಡ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಬಾಡಿದೆ ನೋಡಿ, ಇದನ್ನು ಚೆನ್ನಾಗಿ ಮೆಲ್ಟ್ ಆಗಬೇಕು ಟೊಮೊಟೊ ಕೂಡ. ಟೊಮೊಟೊ ಹುಳಿಗೆ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕಾದ್ರೆ ನಿಂಬೆಯನ್ನು ಸೇರಿಸ್ಕೋಬೋದು, ಇಲ್ಲ ಹುಣಸೆ ಹುಳಿ ರಸವನ್ನು ಸೇರಿಸ್ಕೋಬೋದು. ಇದು ಚೆನ್ನಾಗಿ ಫ್ರೈ ಆದ ನಂತರ ಪುಡಿಗಳನ್ನು ಒಟ್ಟಿಗೆ ಸೇರಿಸಿಕೊಟ್ಟಿದ್ದೀನಿ. ಗರಂ ಮಸಾಲ, ಖಾರ ಪುಡಿ, ಅರಿಶಿನ ಹಾಗೂ ಕಾಳು ಮೆಣಸಿನ ಪುಡಿ ಇಷ್ಟನ್ನು ಸೇರಿಸಿಕೊಟ್ಟಿದ್ದೀನಿ. ನೋಡಿ ಮಸಾಲೆ ಚೆನ್ನಾಗಾಗಿದೆ, ಹಸಿ ವಾಸನೆ ಎಲ್ಲ ಹೋಗಿ ತುಂಬ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಈ ರೀತಿ ಚೆನ್ನಾಗಿ ಫ್ರೈ ಆದ ನಂತರ ಕ್ಲೀನ್ ಮಾಡಿಟ್ಟಿರುವಂಥ ಏಡಿಯನ್ನು ಸೇರಿಸಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ನೀರು ಜಾಸ್ತಿ ಹಾಕ್ಬೇಕಂತ ಇಲ್ಲ, ಯಾಕಂದರೆ ಏಡಿಂದಲೇ ನೀರು ಬಿಟ್ಕೊಳ್ತದೆ. ಹಾಗಾಗಿ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸಲ ಮುಚ್ಚಿಡಬೇಕು. ಅದಕ್ಕಿಂತ ಮೊದಲು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಕೊಡ್ತಾಯಿದ್ದೀನಿ.
ಬೆಂಕಿಯನ್ನು ಸ್ವಲ್ಪ ಸಿಮ್ಮಲ್ಲಿಟ್ಟು ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸೋಣ. ಒಂದು 5 ನಿಮಿಷದ ನಂತರ ಮುಚ್ಚಳ ತೆಗೆದು ಸ್ವಲ್ಪ ಉಪ್ಪನ್ನು ಸೇರಿಸಿ ಕೊಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡೋಣ. ಇದರಿಂದನೇ ಚೆನ್ನಾಗಿ ನೀರು ಬಿಟ್ಕೊಳ್ತದೆ. ನಾನಿಲ್ಲಿ ಟೊಮೆಟೊ ಹಾಕಿದ್ರೂ ಸಮೇತ ನನಗೆ ಹುಳಿ ಸಾಕಾಗಲಿಲ್ಲ, ಹಾಗಾಗಿ ಒಂದು ನಿಂಬೆದು ಅರ್ಧ ಭಾಗವನ್ನು ಮಾತ್ರ ಸೇರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ನೀರು ಬಿಟ್ಕೊಂಡಿದೆ. ನಿಮಗೆ ಹುಳಿ ಮುಂದೆ ನಿಲ್ಲಬೇಕು ಅಂದರೆ ಒಂದು ಫುಲ್ಲು ನಿಂಬೆಯನ್ನು ಸೇರಿಸಿ ಕೊಡ್ಬೋದು. ನಾನಿಲ್ಲಿ ಅರ್ಧವನ್ನು ಮಾತ್ರ ಸೇರಿಸಿ ಕೊಟ್ಟಿದ್ದೀನಿ. ಚೆನ್ನಾಗಿ ಬೆಂದ ನಂತರ ಮತ್ತೆ ಕೊತ್ತಂಬರಿ ಸೊಪ್ಪನ್ನು ಇನ್ನೊಂದು ಸ್ವಲ್ಪ ಮೇಲ್ಗಡೆಯಿಂದ ಸೇರಿಸ್ತಾ ಇದ್ದೀನಿ. ಇದು ರೆಡಿಯಾಗಿದೆ ನೋಡಿ. ಇದು.